ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ಈ ದಿನದ ವಿಶ್ವ ಪರಿಸರ ದಿನಾಚರಣೆ ವಿಶ್ವನಾಥಪುರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಹಾಗೂ ಕರ್ನಾಟಕ ಪಬ್ಲಿಕ್ ಶಾಲೆ ಆವರಣದಲ್ಲಿ ಸಸಿ ನೆಡುವ ಕಾರ್ಯಕ್ರಮ ಮತ್ತು ಅಂತಾರಾಷ್ಟ್ರೀಯ ಸಹಕಾರ ವರ್ಷಾಚರಣೆ 2025 ಮತ್ತು ಸ್ವಚ್ಛತಾ ಕಾರ್ಯಕ್ರಮಗಳು ನಡೆದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ನಾವು ಪರಿಸರವನ್ನ ಉಳಿಸಿದ್ರೆ ಪರಿಸರ ನಮ್ಮನ್ನ ಉಳಿಸ್ತದೆ. ವಿ ಶಾಂತಕುಮಾರ್. ವಿಶ್ವನಾಥಪುರ ಸರ್ಕಾರಿ ಪ್ರಾಥಮಿಕ ಪಾಠಶಾಲೆ, ಕರ್ನಾಟಕ ಪಬ್ಲಿಕ್ ಶಾಲೆ ಆವರಣದಲ್ಲಿ ಸಸಿ ನೆಡುವ ಕಾರ್ಯಕ್ರಮ ಮತ್ತು ಅಂತಾರಾಷ್ಟ್ರೀಯ ಸಹಕಾರ ವರ್ಷಾಚರಣೆ 2025 ಮತ್ತು ಸ್ವಚ್ಛತಾ ಕಾರ್ಯಕ್ರಮಗಳು. ವಿಶ್ವ ಪರಿಸರ ದಿನಾಚರಣೆಯ ಪ್ರಯುಕ್ತ ಗಿಡ ನೆಡುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಪ್ರದೇಶ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ವಿ ಶಾಂತಕುಮಾರ್ ಮಾತನಾಡಿ, ಇಂದಿನ ಮತ್ತು ಮುಂದಿನ ತಲೆಮಾರಿನ ಭವಿಷ್ಯ ಸುರಕ್ಷಿತವಾಗಿ ಉಳಿಯಲು ನಾವು ಪರಿಸರವನ್ನ ಉಳಿಸಿದ್ರೆ ಪರಿಸರ ನಮ್ಮನ್ನ ಉಳಿಸುತ್ತದೆ ಎಂಬ ಸರಳ ಸತ್ಯವನ್ನ ವರ್ತಮಾನದಲ್ಲಿ ಅರ್ಥ ಮಾಡಿಕೊಂಡು ಪರಿಸರ ಕಾಳಜಿ ಈ ದಿನಕ್ಕೆ ಸೀಮಿತವಾಗದೆ ನಮ್ಮೆಲ್ಲರ ನಿತ್ಯ ಬದುಕಿನ ಭಾಗವಾಗಲಿ ಅಂತ ಹೇಳಿ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಪ್ರದೇಶ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ವಿ ಶಾಂತಕುಮಾರ್ ಹೇಳಿದರು.
ಆರೋಗ್ಯವು ಚೆನ್ನಾಗಿರ್ತದೆ. ಎಲ್ಲೇ ರಸ್ತೆಗಳಾಗಲಿ, ರಸ್ತೆ ಪಕ್ಕದಲ್ಲಿ ಒಂದು ಮರ ಹಾಕ್ಬೇಕು, ಮರ ಬೆಳೆಸಬೇಕು. ತಾವು ಮಕ್ಕಳಿದ್ದೀರಾ, ಇವಾಗ ಮರ ಹಾಕಿದ್ರೆ ನೀವು ದೊಡ್ಡವಾಗ ದೊಡ್ಡ ಮರ ಆಗ್ತದೆ, ಒಳ್ಳೆ ಆಕ್ಸಿಜನ್ ಬರ್ತದೆ, ಎಲ್ಲ ಆರೋಗ್ಯವಾಗಿರ್ತದೆ ಅಂತ ಹೇಳಿ ನಾವು ಮಾತು ಮಾತಾಡಿದ್ರು. ನಮ್ಮ ಮಾತು ಮುಗಿಸ್ತಾ. ಜೈ ಹಿಂದ್, ಜೈ ಕರ್ನಾಟಕ.
ದೇವನಹಳ್ಳಿ ತಾಲೂಕಿನ ವಿಶ್ವನಾಥಪುರ ಸರ್ಕಾರಿ ಪ್ರಾಥಮಿಕ ಪಾಠಶಾಲೆಯಲ್ಲಿ ಆಯೋಜಿಸಿದಂತಹ ವಿಶ್ವ ಪರಿಸರ ದಿನಾಚರಣೆಯ ಪ್ರಯುಕ್ತ ಗಿಡ ನೆಡುವ ಕಾರ್ಯಕ್ರಮದಲ್ಲಿ ಬೆಂಗಳೂರು ಗ್ರಾಮಾಂತರ ಸಾಮಾಜಿಕ ಅರಣ್ಯ ವಿಭಾಗ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಪಿಎನ್ ಹರ್ಷವರ್ಧನ್ ರವರು ಮಾತನಾಡಿ, ಹವಾಮಾನ ಬದಲಾವಣೆಯು ಜನರ ಜೀವನ ಮತ್ತು ಆರೋಗ್ಯದ ಮೇಲೆ ವಿವಿಧ ರೀತಿಯಲ್ಲಿ ಪರಿಣಾಮವನ್ನು ಬೀರುತ್ತದೆ. ಸುರಕ್ಷಿತ ಕುಡಿಯುವ ನೀರು, ಶುದ್ಧ ಗಾಳಿ, ಪೌಷ್ಟಿಕ ಸಮೃದ್ಧ ಆಹಾರದ ಪೂರೈಕೆ ಮತ್ತು ವಾಸಿಸಲು ಸುರಕ್ಷಿತ ಸ್ಥಳ ಸೇರಿದಂತೆ ಎಲ್ಲವೂ ಮಾನವನ ಅಭಿವೃದ್ಧಿಯ ಹೆಸರಲ್ಲಿ ಮಾಡ್ತಾ ಇರುವ ಕಾಡಿನ ನಾಶದಿಂದ ಅಪಾಯದಲ್ಲಿದೆ. ಹಾಗಾಗಿ ಪರಿಸರದ ಸಂರಕ್ಷಣೆ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ. ಅದರಿಂದ ನಮ್ಮ ಸಾಮಾಜಿಕ ಅರಣ್ಯ ವಿಭಾಗ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಇಲಾಖೆಯಲ್ಲಿ ರೈತರಿಗೆ ವಿವಿಧ ಬಗೆಯ ಸಸಿಗಳನ್ನ ನೀಡಲಾಗುವುದು. ಸಸಿಗಳನ್ನ ಪಡೆಯಲು ಪಹಣಿ ನೀಡಿದ್ರೆ ಗಿಡಗಳನ್ನ ನೀಡ್ತೇವೆ ಅಂತ ಹೇಳಿ ತಿಳಿಸಿದ್ರು.
ಆಚರಣೆಯನ್ನು ವಿಶ್ವದಾದ್ಯಂತ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಪರಿಸರ ಅಂದ್ರೆ ಬರೀ ಗಿಡ ಮರ ನೆಡೋದಲ್ಲದೆ ನಾವು ಪರಿಸರಕ್ಕೆ ಏನು ಮಾಲಿನ್ಯ ಮಾಡ್ತಾ ಇದ್ದೀವಿ, ಅದನ್ನು ತಡೆಗಟ್ಟೋದನ್ನು ಒಂದು ನಮ್ಮ ಎಲ್ಲರ ಕರ್ತವ್ಯ ಆಗಿದೆ. ಇದರಲ್ಲಿ ವಾಯು ಮಾಲಿನ್ಯ ಇರ್ಬೋದು, ಇಲ್ಲ ಜಲ ಮಾಲಿನ್ಯ ಇರ್ಬೋದು, ಇಲ್ಲ even soil pollution is also one of the pollution. ಇದರಲ್ಲಿ ನಾವು ಇವಾಗ ಹೆಚ್ಚೆಚ್ಚಿಗೆ ನಾವು ನೋಡಿದಂಗೆ ಇವಾಗೆಲ್ಲ ಪ್ಲಾಸ್ಟಿಕ್ ಎಲ್ಲ ಕಡೆ ನಾವು ಬಳಸ್ತಾ ಇದ್ದೀವಿ. ಅದನ್ನ ಆದಷ್ಟು ಕಡಿಮೆ ಮಾಡಬೇಕು. ಯಾಕಂದ್ರೆ ಅದು ಕರಗೋದು ಎಷ್ಟೋ ಇವನ್ 500 1000 ವರ್ಷ ಆದ್ರೂ ಪ್ಲಾಸ್ಟಿಕ್ ಕರಗೋದಿಲ್ಲ. ಅದರಿಂದ ನಮ್ಮ ಪರಿಸರಕ್ಕೆ ಬಹಳ ಹಾನಿ ಆಗ್ತಿದೆ. ಜೊತೆಗೆ ನಾವು ಏನು ಇವಾಗ ನಾವು ಏನು ವಾಹನಗಳು ಬಳಸ್ತಾ ಇದ್ದೀವಿ ಅಥವಾ ನಾವೇನು ಇದಕ್ಕೆ ಇವಾಗಲೇ ಎಲೆಕ್ಟ್ರಿಕ್ ಕಾರ್ಸ್ ಬಂದಿದೆ ಮತ್ತು CNG engines ಎಲ್ಲ ಬಂದಿದೆ. ಅದರಿಂದಲೂ ನಾವು ಪರಿಸರ ಕೊಡುಗೆ ಅಂದ್ರೆ ನಾವು ಏನು ಪೊಲ್ಯೂಷನ್ ಕಡಿಮೆ ಮಾಡೋದಕ್ಕೆ ಅದು ಒಂದು ಕ್ರಮ ತಗೋಬೇಕು. ಮತ್ತೆ ಇವಾಗ ಏನು ನಾವು ಫ್ಯಾಕ್ಟ್ರೀಸ್ ಎಲ್ಲ ಇದು ಮಾಡ್ತಾ ಇದ್ದೀವಿ, ಆ ಫ್ಯಾಕ್ಟ್ರಿಯಿಂದ ಎಲ್ಲ ತ್ಯಾಜ್ಯ ಹೋಗ್ತಾ ಇದೆಯಲ್ಲ, ಅದನ್ನು ಈಗ ನಾವು STP ನಿರ್ಮಾಣ ಮಾಡೋದಾಗ್ಲಿ ಅಥವಾ ಅದನ್ನ ಟ್ರೀಟ್ಮೆಂಟ್ ಮಾಡಿ ನದಿಗಳಿಗೆ ಆಗ್ಲಿ ಅಥವಾ ಕೆರೆಗಳಿಗಾಗ್ಲಿ ನೀರು ಬೀಳುವಂಥದ್ದು, ಅದು ಒಂದು ನಮ್ಮ ಎಲ್ಲರ ಕರ್ತವ್ಯ ಆಗಿದೆ ಇವತ್ತು, ಜವಾಬ್ದಾರಿ, ಕರ್ತವ್ಯ ಜೊತೆಗೆ ಜವಾಬ್ದಾರಿನೂ ಆಗಿದೆ. ಅದೇ ತರ ಅದೇ ಇನ್ನೊಂದು ಕಡೆಗೆ ಏನಂದ್ರೆ ನಾವು ಹೆಚ್ಚಿಗೆ ಮರಗಿಡಗಳನ್ನು ಬೆಳೆಸೋದು ಒಂದು ನಾವು ರೂಢಿ ಮಾಡ್ಕೋಬೇಕು. ಅಂದ್ರೆ ಈಗ ನಾವೇನು ಪೊಲ್ಯೂಷನ್ ಮಾಡ್ತಾ ಇದ್ದೀವಿ ಅದನ್ನ ತಡೆಗಟ್ಟಬೇಕು ಅಂದ್ರೆ ಅಥವಾ ನಾವು ಪರಿಸರ ಸಮತೋಲನ ಕಾಪಾಡಬೇಕು ಅನ್ನಂಗಿದ್ರೆ ನಾವು ಹೆಚ್ಚಿಗೆ ಗಿಡ ಮರಗಳನ್ನು ಬೆಳೆಸ್ಬೇಕು. ಎಲ್ಲೆಲ್ಲಿ ಖಾಲಿ ಜಾಗ ಇದೆ, ಎಲ್ಲಿ ರಸ್ತೆ ಬದಿ ಇರ್ಬೋದು, ಅವರ ಹೊಲಗಳಲ್ಲಿ ಎಲ್ಲಿ ಬದುಗಳ ಮೇಲೆ ಹಾಕ್ಬೇಕು. ಮತ್ತೆ ಈಗ ಶಾಲಾ ಆವರಣದಲ್ಲಿ ಇದರ ಮಕ್ಕಳು ಅದನ್ನ ಅಳವಡಿಸ್ಕೋಬೇಕು. ಈಗ ನಮ್ಮ ಎಲ್ಲ ಗಣ್ಯರು ನಾವು ಹೇಳ್ದಂಗೆ ನಾವು ಅವರ ಹುಟ್ಟುಹಬ್ಬ ಇರ್ಬೋದು ಅಥವಾ ಆನಿವರ್ಸರಿ ಇರ್ಬೋದು ಅಥವಾ ಅವರ ನಿಮ್ಮ ಏನು ತಂದೆ ತಾಯಿಯವ್ರಿಗೆ ಅಥವಾ ನಿಮ್ಮ ಅಕ್ಕಪಕ್ಕದ ಮನೆಯವ್ರಿಗೆ ಹೇಳಿ ನಿಮ್ಮ ಮನೆ ಸುತ್ತಲೂ ಎಲ್ಲಿ ಖಾಲಿ ಜಾಗ ಇದೆ ಅಲ್ಲಿ ಗಿಡ ಮರಗಳನ್ನು ಬೆಳೆಸ್ಕೊಳ್ಳಿ. ಮತ್ತೆ ಯಾವ್ದಾನ ಒಂದು ಅಂದ್ರೆ ನಾವು ಆ ಗಿಡ ಹಾಕೋದೇ ಅಲ್ಲ, ಅದನ್ನ ನಿರ್ವಹಣೆನೂ ಮಾಡಬೇಕು, ಅದನ್ನ ಮರ ಆಗೋದನ್ನ ನೋಡ್ಬೇಕು. ನೀವ್ ಹೆಂಗ್ ಬೆಳಿತೀರ ದೊಡ್ಡವರಾದಂಗೆ ಆ ಮರನೂ ಬೆಳೆಯೋದನ್ನ ನೀವು ಕಣ್ಣಾರೆ ನೋಡ್ಬೇಕು. ಅದ್ರ ಜೊತೆಗೆ ನೀವು ನೋಡ್ದಂಗೆ ಏನಾಗುತ್ತೆ, ಒಂದು ಮರ ಆದಾಗ ಅಲ್ಲಿ ಸಾಕಷ್ಟು ಪ್ರಾಣಿ ಪಕ್ಷಿಗಳು ಅದ್ರಲ್ಲಿ ಸೇರ್ಕೊಂತವೆ. ಅದು ಅಂದ್ರೆ ಅದು ಕೊಡೋ ಆನಂದನೇ ಬೇರೆ ನಿಮ್ಗೆ. ಬರೀ ನಾವೇನೋ ಒಂದು ಗಿಡ ಹಾಕಿದೀವಿ ಅದು ಇದಾಯ್ತು ಅನ್ನೋ ಹಾಕ್ಬಾರ್ದು. ಜೊತೆಗೆ ಅದು ನಿಮಗೂ ಒಳ್ಳೆ ಆಕ್ಸಿಜನ್ ಕೊಡುತ್ತೆ, ಒಳ್ಳೆ ಪರಿಸರನು, ನಿಮ್ಗೆ ವಾತಾವರಣ. ಈಗ ಮಕ್ಕಳು ನಾವು ಹೇಳ್ತೀವಲ್ಲ, ಒಂದು ಮರ ಗಿಡ ಈಗೇನು ನಾವು ಅಶ್ವತ್ಥ ಮರ ಅಂತ ಹೇಳ್ತೀವಿ, ಅದು ಕೆಳಗಡೆ ಸ್ವಲ್ಪ ಹೊತ್ತು ಕೂತು ನೀವು ಜಸ್ಟ್ ಓದಿದ್ರು ನಿಮ್ಗೆ ಒಳ್ಳೆ ಜ್ಞಾನ ಬರ್ತದೆ, ಒಳ್ಳೆ ಮಾರ್ಕ್ಸು ಬರ್ತದೆ. ಅರ್ಥ ಆಯ್ತಲ್ಲ? ಅದಕ್ಕೆ ಶಾಲಾ ಆವರಣದಲ್ಲೂ ಒಳ್ಳೆ ಹೆಚ್ಚು ಹೆಚ್ಚು ಗಿಡಗಳನ್ನು ಹಾಕ್ಬೇಕು. ನಮ್ಮ ಇಲಾಖೆಯ ವತಿಯಿಂದಲೂ ನಾವು ಸುಮಾರು ಈಗ ಪರಿಸರ ದಿನಾಚರಣೆಗೆ ಅಂತಲ್ಲ, ಈ ಮಳೆಗಾಲದಲ್ಲಿ ಎಲ್ಲರಿಗೂ ರೈತರಿಗೆ ಬೇಕಾಗಿ ಬೇಡಿಕೆ ಇರುವಂತ ಮರಗಳು ಮತ್ತೆ ಶಾಲಾ ಕಾಲೇಜುಗಳಿಗೆ ಹಾಕುವಂಥವು, ರಸ್ತೆ ಬದಿಗೆ ಹಾಕುವಂಥವು, ಆ ಥರ ಗಿಡಗಳೆಲ್ಲ ನಾವು ಕೊಡ್ತಾ ಇದ್ದೀವಿ. ಸೊ ನೀವು ಏನಿಲ್ಲ, ಆಧಾರ್ ಕಾರ್ಡು, ಇದು ಏನಂತೀರ, RTC ಪಾಣಿ ತಂದು ಕೊಟ್ಟರೆ ನಮ್ಗೆ ನಾವು ಗಿಡಗಳನ್ನು ನಿಮಗೆ ಜಮೀನು ನೋಡ್ಕೊಂಡು ಅದಕ್ಕೆ ತಕ್ಕಂತೆ ನಾವು ಗಿಡಗಳನ್ನು ಸರಬರಾಜು ಮಾಡ್ತೀವಿ. ಅದಲ್ಲದೆ ನಾವು ಪ್ರೋತ್ಸಾಹಧನವನ್ನು ಕೊಡ್ತಾ ಇದ್ದೀವಿ. ಸುಮಾರು ಯೋಜನೆಗಳಿದಾವೆ, ರಾಷ್ಟ್ರೀಯ ಕೃಷಿ ಅರಣ್ಯ ಯೋಜನೆ ಇರ್ಬೋದು, ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಇರ್ಬೋದು. ಅದರಲ್ಲಿ ಕೃಷಿ ಅರಣ್ಯಕ್ಕೆ ಬಹಳ ಮಹತ್ವ ಇದೆ. ಇವತ್ತಿನ ದಿವಸ ನಾವು ಕಾಡು ಜಾಸ್ತಿ ಮಾಡೋದಕ್ಕೆ ಕಾಡಿನ ಅರಣ್ಯ ಪ್ರದೇಶ ಜಾಸ್ತಿ ಆಗ್ತಾ ಇಲ್ಲ.
ಅದರಿಂದ ನಾವು ಜಾಸ್ತಿ ಮಾಡಬೇಕು, ಮರಗಿಡಗಳು ಬೆಳೆಸಬೇಕು ಅಂದ್ರೆ ಬೇರೆ ಅಂದ್ರೆ ಖಾಲಿ ಜಾಗ, ರಸ್ತೆ ಬದಿ, ಸರ್ಕಾರಿ ಜಾಗಗಳು ಅಥವಾ ರೈತರ ಹೊಲಗಳಲ್ಲಿ ಹಾಕ್ಬೇಕಾಗುತ್ತೆ. ಸೊ ಹಾಗಾಗಿ ಆ ನಿಟ್ಟಿನಲ್ಲಿ ನಾವು ಏನ್ ಮಾಡ್ತಾ ಇದೀವಿ, ಕೃಷಿ ಅರಣ್ಯಕ್ಕೆ ಜಾಸ್ತಿ ಒತ್ತು ಕೊಡ್ತಾ ಇದೀವಿ. ಹಾಗಾಗಿ ಅದನ್ನ ನೀವು ಮಕ್ಕಳು, ನೀವು ದೊಡ್ಡವ್ರಿಗೆ ಹೇಳ್ಬೇಕು, ಮತ್ತೆ ನಿಮ್ಮ ಮನೆಯವ್ರಿಗೆ ತಿಳಿಸ್ಬೇಕು. ನೀವು ಬಂದು ನಮ್ಮ ಅರಣ್ಯ ಇಲಾಖೆಯಲ್ಲಿ ಇಡೀ ಜಿಲ್ಲೆಯಲ್ಲಿ ನಮಗೆ ಬೇರೆ ಪ್ರತಿ ತಾಲೂಕಲ್ಲಿ ನಮಗೆ ನರ್ಸರಿಗಳಿದಾವೆ. ಸೊ ನಮ್ಮಲ್ಲಿ ಬಂದು ನೀವು ಗಿಡ ತಗೊಂಡೋಗಿ ಗಿಡ ನೆಡಿ, ಈ ಮಳೆಗಾಲದಲ್ಲಿ ಇದು ಮಾಡಿಕೊಂಡು ಈ ಸದುಪಯೋಗ ಪಡಿಸ್ಕೊಳ್ಳಿ. ಸೊ ಈ ಎಲ್ರಿಗೂ ಈ ವಿಶ್ವ ಪರಿಸರ ದಿನಾಚರಣೆಯ ಮತ್ತೊಮ್ಮೆ ನಿಮಗೆಲ್ಲ ಶುಭಾಶಯಗಳನ್ನು ಹೇಳ್ತಾ.
ಇದೇ ಸಂದರ್ಭದಲ್ಲಿ ಬೆಮುಲ್ ನಿರ್ದೇಶಕರು, ಬೆದಲೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾದ ಎಸ್ಪಿ ಮುನಿರಾಜು ಮಾತನಾಡಿದರು.
ಬಹಳ ವಿಜೃಂಭಣೆಯಿಂದ ವಿಶ್ವದಾದ್ಯಂತ ಆಚರಣೆ ಮಾಡ್ತಕ್ಕಂಥದ್ದು. ಬಂಧುಗಳೇ, ಸುಮ್ಮನೆ ಏನೋ ಒಂದು ಸ್ಟೇಜ್ಗೆ ವಿಶ್ವ ಪರಿಸರ ದಿನಾಚರಣೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ನಾವು ಯಾರೂ ಕೂಡ ರೂಢಿ ಮಾಡ್ಕೊಬಾರ್ದು. ಮನೆಗೊಂದು ಮರವನ್ನು ನೆಡುವಂತ ಕಾರ್ಯಕ್ರಮನ ತಾವೆಲ್ಲ ರೂಢಿ ಮಾಡ್ಕೊಂಬರ್ತದೆ. ಮಕ್ಕಳು ಪ್ರತಿದಿನ, ಪ್ರತಿ ವರ್ಷ, ಪ್ರತಿ ದಿನ ನಿಮಗೆ ಒಂದು ಹುಟ್ಟುಹಬ್ಬ ಅಂತ ಒಂದು ಸ್ಟಾರ್ಟ್ ಆದ್ರೆ ಆ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಒಂದೊಂದು ಗಿಡ ನೆಡಬೇಕು ಅನ್ನೋ ಒಂದು ಶಬ್ದವನ್ನ ಮಾಡಿದ್ರೆ ವಿಶ್ವ ಪರಿಸರ ದಿನಾಚರಣೆಯನ್ನ ಮರವನ್ನ ಬೆಳೆಸಲಿಕ್ಕೆ ಒಂದು ಅವಕಾಶ ಆಗ್ತದೆ. ಏನೋ ಒಂದು ಕಾರಣ ಬೇಕು, ಒಂದು ಗಿಡ ನೆಡಲಿಕ್ಕೆ ಒಂದು ಕಾರಣ ಬೇಕು. ಆ ಕಾರಣ ಏನಪ್ಪಾ ಅಂತಂದ್ರೆ ಹುಟ್ಟುಹಬ್ಬದ ದಿವಸ ಇಲ್ಲ ನಮ್ದೊಂದು ವೆಡ್ಡಿಂಗ್ ಆನಿವರ್ಸರಿನೋ ಇಲ್ಲ ಮದುವೆ ಯಾವುದಾದ್ರೂ ಒಂದು ಕಾರ್ಯಕ್ರಮಕ್ಕ ದಿನ ಒಂದು ಮರ ಗಿಡವನ್ನ ನೆಡುವಂತ ಕಾರ್ಯಕ್ರಮವನ್ನ ನೀವೆಲ್ಲರೂ ಮಕ್ಕಳು ರೂಢಿ ಮಾಡ್ಕೋಬೇಕು. ಇವತ್ತು ಆಕ್ಸಿಜನ್ ಕೊರತೆ ಜಾಸ್ತಿ ಇದೆ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ. ಇಂದಿನ ಪೂರ್ವಕಾಲದಾಗ ದೊಡ್ಡವರು ಹೇಳ್ತಾರೆ, ಬೆಳಗ್ಗೆ ಎದ್ದು ಅಶ್ವತ್ಥ ಕಟ್ಟೆಗೆ ಪೂಜೆ ಮಾಡಿ ಅಂತ ಹೆಣ್ಮಕ್ಳಿಗೆ. ಕಾರಣ ಏನು ಅಂದ್ರೆ ನಿಮ್ಗೆ ಗೊತ್ತಾದ ಗೊತ್ತಿಲ್ಲ, ನನಗೆ ತಿಳಿದಂತ ಮಾಹಿತಿ ಏನಪ್ಪಾ ಅಂತಂದ್ರೆ ಅಲ್ಲಿ ರಾಗಿ ಮರ ಮತ್ತೆ ಬೇವಿನ ಮರ ಇರೋದ್ರಿಂದ ಒಳ್ಳೆ ಆಕ್ಸಿಜನ್ ಉತ್ಪತ್ತಿ ಆಗ್ತದೆ. ಬೆಳಿಗ್ಗೆ 3 ಗಂಟೆಯಿಂದ ಮತ್ತೆ 6 ಗಂಟೆವರೆಗೂ ಒಂದು 3 ಅವರ್ ಒಳ್ಳೆ ಆಕ್ಸಿಜನ್ ಉತ್ಪತ್ತಿ ಆಗ್ತದೆ. ಹೆಣ್ಣು ಮಕ್ಕಳು ಒಂದು ಅಶ್ವತ್ಥ ಕಟ್ಟೆಯನ್ನ ಸುತ್ತಾಕಿದ್ರೆ ಒಂದು ಒಳ್ಳೆ ಆಕ್ಸಿಜನ್ ಅಲ್ಲಿ ಒಳ್ಳೆ ಆರೋಗ್ಯ ವೃದ್ಧಿ ಆಗ್ತದೆ ಅನ್ನುವಂತ ದೊಡ್ಡವರು ಹೇಳಿರ್ತಕ್ಕಂಥದ್ದು. ಆ ದೃಷ್ಟಿಯಿಂದ ಆ ಭಗವಂತನ ಪೂಜೆ ಮಾಡಕ್ ಹೋದ್ರೆ ಆ ಮರದ ಕೆಳಗಡೆ ಓಡಾಡುವಂತ ಆಕ್ಸಿಜನ್ ತೆಗೆದುಕೊಂಡ್ರೆ ಒಳ್ಳೇದಾಗ್ತದೆ ಅಂತಕ್ಕಂಥದ್ದನ್ನ ನಾನು ಕೇಳಿದ್ದೇನೆ. ಈ ನಿಟ್ಟಿನಲ್ಲಿ ದಯಮಾಡಿ ಎಲ್ಲರೂ ಶಬ್ದವನ್ನ ಮಾಡಬೇಕು. ನಮಗೆ ಅರಣ್ಯ ಇಲಾಖೆ, ಜಿಲ್ಲಾ ಅರಣ್ಯ ಇಲಾಖೆ, ನನ್ನ ಸಾವುಕನಹಳ್ಳಿ ಗ್ರಾಮ ನಂದು. ನಾನು ಬೆಂಗಳೂರು ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ಒಂದು ವರ್ಷ ಕೆಲಸ ಕೂಡ ಮಾಡಿದ್ದೀನಿ. ಆಲ್ ಇಂಡಿಯಾ ಅಧ್ಯಕ್ಷನಾಗಿದ್ದೀನಿ.
ನಮ್ಮ ಗೇಟಲ್ಲೇ ಅರಣ್ಯ ಇಲಾಖೆ ಇರೋದ್ರಿಂದ ಅವ್ರನ್ನ ಅಪ್ರೋಚ್ ಮಾಡಿಕೊಂಡು ನಮ್ಮ ತಾಲೂಕಿನಾದ್ಯಂತ ಗಿಡವನ್ನು ನೆಡಲಿಕ್ಕೆ ನಾವೆಲ್ಲರೂ ಸಹಕರಿಸಬೇಕಾಗ್ತದೆ.
ಇದೇ ಸಂದರ್ಭದಲ್ಲಿ ಕೆಪಿಸಿಸಿ ಸದಸ್ಯರಾದ ಚಿನ್ನಪ್ಪ, ಬಮೂಲ್ ನಿರ್ದೇಶಕರಾದ ಎಸ್ಪಿ ಮುನಿರಾಜು, ಬೆಂಗಳೂರು ಗ್ರಾಮಾಂತರ ಸಾಮಾಜಿಕ ಅರಣ್ಯ ವಿಭಾಗ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಪಿಎನ್ ಹರ್ಷವರ್ಧನ್ ರವರು, ಬಯಪ ನಿರ್ದೇಶಕ ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರಸನ್ನಕುಮಾರ್, ಟಿಎಎಂಪಿಎಸ್ ನಿರ್ದೇಶಕರಾದ ಹಿತ್ತರಹಳ್ಳಿ ರಮೇಶ್, ಮುಖಂಡರಾದ ಅವತಿ ಶ್ರೀನಿವಾಸ್, ಪಿಡಿಒ ಕುಮಾರ್, ಸಿಆರ್ಪಿ ಶಿಕ್ಷಕರಾದ ನಾಗೇಶ್ ಸೇರಿದಂತೆ ಹಲವು ಮುಖಂಡರು, ಶಾಲಾ ಪ್ರಾಂಶುಪಾಲರು, ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಮತ್ತಿತರರು ಉಪಸ್ಥಿತರಿದ್ದು ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮ ಚಾಲನೆಯನ್ನು ನೀಡಲಾಯಿತು. ನಂತರ ಶಾಲಾ ಆವರಣದಲ್ಲಿ ಗಿಡಗಳನ್ನು ನೆಡುವ ಕಾರ್ಯಕ್ರಮ, ಸ್ವಚ್ಛತಾ ಕಾರ್ಯಕ್ರಮಗಳು ಮತ್ತು ಶಾಲಾ ಮಕ್ಕಳಿಗೆ ಟಿ ಶರ್ಟ್ಗಳು, ಟ್ರೋಫಿಗಳನ್ನ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಪ್ರದೇಶ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ವಿ ಶಾಂತಕುಮಾರ್ ಅವರು ವಿತರಿಸಿದರು.
ಈ ದೇಹವು ವಿನಾಶಿಯು, ಅಮರ ಜ್ಯೋತಿಯು.
ನಾನಾತ್ಮವಿಂದು ನಿಜದಲ್ಲಿ ವಾಸಿಸುವೆ
ಭ್ರುಕುಟಿ ನಡುವಲಿ. ಜ್ಯೋತಿ ಶಾಂತ
ವಿಮಾನ ನಿಲ್ದಾಣದ ಪ್ರದೇಶ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾಗಿರ್ತಕ್ಕಂಥ ಶಾಂತಕುಮಾರ್ ಸರ್ ಅವರು ಪರಿಸರ ದಿನಾಚರಣೆಯ ಅಂಗವಾಗಿ ಹಾಗೂ ಸ್ವಚ್ಛತಾ ಸೇ ಸಹಕಾರ ಎಂಬತಕ್ಕಂತಹ ವಿಷಯವಾಗಿ ಕಾರ್ಯಕ್ರಮವನ್ನ ಆಯೋಜನೆ ನಡೆಸುವ ಮುಖಾಂತರವಾಗಿ ಮಕ್ಕಳಿಗೆ ಟಿ ಶರ್ಟ್ ಅನ್ನ ವಿತರಣೆ ಮಾಡ್ತಾ ಇದ್ದಾರೆ. ದಯಮಾಡಿ ಎಲ್ಲರೂ ಒಂದು ಜೋರು ಚಪ್ಪಾಳೆ ತಟ್ಟುವುದರ ಮೂಲಕ ಅವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ತಾವು ಸ್ಫೂರ್ತಿಯನ್ನು ನೀಡಬೇಕು ಅಂತೇಳಿ ಕೋರ್ಕೊಳ್ತೇನೆ. ದೇವನಹಳ್ಳಿ ತಾಲೂಕಿನಲ್ಲಿ ಇದೊಂದು ವಿಶೇಷವಾಗಿರ್ತಕ್ಕಂತಹ ಕಾರ್ಯಕ್ರಮವಾಗಿದ್ದು, ಇದನ್ನ ಬಹಳ ಅರ್ಥಪೂರ್ಣವಾಗಿ ಆಚರಣೆ ಮಾಡಿಸುವಲ್ಲಿ ನಮ್ಮೆಲ್ಲರೊಟ್ಟಿಗೆ ಸಹಕಾರವನ್ನು ಮಾಡ್ತಿದ್ದಾರೆ. ಹಾಗಾಗಿ ವೇದಿಕೆ ಮೇಲಿರ್ತಕ್ಕಂತಹ ಎಲ್ಲ ಗಣ್ಯರು ಈ ಒಂದು ಹ್ಯಾಟ್ ಮತ್ತು ಟಿ ಶರ್ಟ್ ಅನ್ನ ವಿದ್ಯಾರ್ಥಿಗಳಿಗೆ ವಿತರಿಸುವುದರ ಮೂಲಕ ನಮ್ಮ ಕಾರ್ಯಕ್ರಮಕ್ಕೆ ಯಶಸ್ಸನ್ನು ತಂದುಕೊಡ್ಬೇಕು ಅಂತೇಳಿ ಕೋರ್ಕೊಳ್ತೇನೆ.
ಆಯ್ತು ಆಯ್ತು, ಕಳ್ಸಿ ಕಳ್ಸಿ ಕಳ್ಸಿ.
ಹುಡುಗರು ಬರಪ್ಪ, ಒಂದ್ ನಾಲ್ಕು ಜನ ಹುಡುಗರು ಬರ್ರಿ. ಪ್ರತಿಯೊಬ್ಬರನ್ನು ಸಹಕಾರ ನಿರಂತರವಾಗಿರ್ಬೇಕು. ದಯಮಾಡಿ ಎಲ್ಲರೂ ಸಹ ಬರಬೇಕು ಅಂತೇಳಿ ಕೇಳ್ಕೊಳ್ತೇನೆ. ಇರ್ತಕ್ಕಂಥ ಅಮಿತ್ ಶಾ ಸರ್ ಅವರು ಏನೆಲ್ಲ ಕನಸನ್ನ ಕಂಡಿದ್ರು, ಈ ಸ್ವಚ್ಛತಾ ಭಾರತವನ್ನ ನಿರ್ಮಾಣ ಮಾಡಬೇಕು. ಈ ಕಾರ್ಯಕ್ರಮದ ಬಹುಮುಖ್ಯವಾಗಿರ್ತಕ್ಕಂಥ ಉದ್ದೇಶ, ನಾವೆಲ್ಲರೂ ಪರಿಸರವನ್ನ ಸಂರಕ್ಷಿಸಬೇಕು, ಸ್ವಚ್ಛತೆಯನ್ನ ಕಾಪಾಡಬೇಕು. ನಮ್ಮ ಶಾಲಾ ಕಾಲೇಜಿನಲ್ಲಾಗಿರ್ಲಿ ಅಥವಾ ನಮ್ಮ ಮನೆಯಲ್ಲಾಗಿರ್ಲಿ, ನಮ್ಮ ಸುತ್ತಮುತ್ತ ಆಗಿರ್ಲಿ, ಯಾವಾಗಲೂ ಕೂಡ ಸ್ವಚ್ಛತೆಯನ್ನ ಕಾಪಾಡಿದರೆ ನಮಗೆ ಆರೋಗ್ಯ ವೃದ್ಧಿಸುತ್ತದೆ.
ಯಾವುದೇ ನಮ್ಗೆ ಖುಷಿ ಪಡುವಂತ ದಿನಕ್ಕೆ ಒಂದು ಎರಡು ಅಥವಾ ಒಂದು 10 ಗಿಡನ ನೆಡೋ ಮುಖಾಂತರ ಪರಿಸರ ಕಾಳಜಿನ ಮೆರಿಬೇಕು ಅಂತ ಎಲ್ಲಾರನ್ನೂ ಕೇಳ್ಕೊಂತೀವಿ.
ಚೈತನ್ಯನು ಪ್ರಕಾಶನು.
ಈ ಜ್ಯೋತಿ ಶಾಂತ ರೂಪನು, ಚೈತನ್ಯನು ಪ್ರಕಾಶನು.
ಪವಿತ್ರನು ಶಕ್ತಿ ರೂಪನು, ಅವಿನಾಶಿಯು ಅವ್ಯಕ್ತನು.
ಅವಿನಾಶಿಯು ಅವ್ಯಕ್ತನು, ನಾನಾತ್ಮವೆಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ. ಪ್ರಕಾಶನು.
ಪವಿತ್ರನು ಶಕ್ತಿ ರೂಪನು, ಅವಿನಾಶಿಯು.